ಶುಭೋದಯ.
ಶುಭ ದಿನ.
ಬೆಳಗಿನ ಮಾತು.
ಬೆಳಕಿನ ಮಾತು.
ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಮಾತು.
ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಮಾತು.
ಜೀವನವನ್ನು ಸರಳವಾಗಿ ಬದುಕಲು ಕಲಿತವನು
ಜೀವನವನ್ನು ಸರಳವಾಗಿ ಬದುಕಲು ಕಲಿತವನು
ಜಗತ್ತಿನ ಎಲ್ಲಾ ಭಾರಗಳಿಂದ ಮುಕ್ತನಾಗುತ್ತಾನೆ.
ಜಗತ್ತಿನ ಎಲ್ಲಾ ಭಾರಗಳಿಂದ ಮುಕ್ತನಾಗುತ್ತಾನೆ.
ಇನ್ನೊಮ್ಮೆ.
ಹಾ.
ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಮಾತು.
ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಮಾತು.
ಜೀವನವನ್ನು ಸರಳವಾಗಿ ಬದುಕಲು ಕಲಿತವನು
ಜೀವನವನ್ನು ಸರಳವಾಗಿ ಬದುಕಲು ಕಲಿತವನು
ಜಗತ್ತಿನ ಎಲ್ಲಾ ಭಾರಗಳಿಂದ ಮುಕ್ತನಾಗುತ್ತಾನೆ.
ಜಗತ್ತಿನ ಎಲ್ಲಾ ಭಾರಗಳಿಂದ ಮುಕ್ತನಾಗುತ್ತಾನೆ.
ಧನ್ಯವಾದಗಳು.
ವಂದನೆಗಳು.